ಹಾಯ್ ಹಲೋ, ಮತ್ತೊಮ್ಮೆ Spoorthi Academy Shikaripura ದಿಂದ ಸ್ನೇಹಿತರೆ, ನಾನು ನಿಮ್ಮ ರಮೇಶ್ ಸರ್. ನಿಮಗೋಸ್ಕರವಾಗಿ ಇವತ್ತು ಬಹುಮುಖ್ಯವಾಗಿರ್ತಕ್ಕಂತಹ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ಒಂದಿಷ್ಟು ಸೂಪರ್ ಪ್ರಶ್ನೆಗಳಿದ್ದಾವೆ ನೋಡಿ. ಏನ್ ಮಜಾ ಇದೆ ಅಂದ್ರೆ, ಸಮುದ್ರಗುಪ್ತನ ನಾಣ್ಯಗಳ ಬಗ್ಗೆ ಆ, ಒಂದು ವಿವರಣೆ ಇದೆ. ಹೇಗೆ ಭಾರತೀಯ ಅಸ್ತಿತ್ವವನ್ನು ಉಳಿಸ್ಕೊಂಡು ನಾಣ್ಯಗಳನ್ನು ಜಾರಿಗೆ ತಂದ ಅಂತ. ಪಲ್ಲವರ ದೇವಾಲಯಗಳ ಬಗ್ಗೆ ಮಾತಾಡ್ತೀವಿ, ಪಾಲವಂಶದ ಬಾದಲ್ ಶಾಸನದ ಬಗ್ಗೆ ಮಾತಾಡ್ತೀವಿ, ಭಾರತದ ಮೂರು ಪ್ರಾಚೀನ ವಿಶ್ವವಿದ್ಯಾಲಯಗಳ ಬಗ್ಗೆ, ನಳಂದ ಬಿಟ್ಟು ಭಾರತದಲ್ಲಿ ಪ್ರಾಚೀನ ವಿಶ್ವವಿದ್ಯಾಲಯಗಳ ಬಗ್ಗೆ, ವೇದಗಳಲ್ಲಿ ರಥಕಾರರು ಪದದ ಅರ್ಥದ ಬಗ್ಗೆ ಮಾತಾಡ್ತೀವಿ. ಸೊ ಇದೆಲ್ಲ ಒಂದು ಕಂಪ್ಲೀಟ್ ಮತ್ತೆ ಸಂಗಮ್ ಏಜ್ನ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ತರ್ತೇನೆ. ವಿಡಿಯೋನ ನೀವು ಅದ್ಭುತವಾಗಿದ್ರೆ ಕೊನೆ ತನಕ ನೋಡ್ಕೊಳ್ತಾ ಹೋಗಿ ಹೆಚ್ಚಿನ ವಿವರಗಳನ್ನ ಪಡೆಯುವಂತ ಪ್ರಯತ್ನ ಮಾಡ್ಬೋದು. Spoorthi Academy ನಿಮಗೋಸ್ಕರ ಈ ತರದ ಬಹುಮುಖ್ಯವಾದ ಅನೇಕ ವಿಡಿಯೋಗಳನ್ನ ತರೋದ್ರ ಮುಖಾಂತರ ನಿಮ್ಮ ಯಶಸ್ಸಿಗೆ ಒಂದು ಸಹಾಯ ಮಾಡ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಹಾಗೇನೆ ನಮ್ಮ ಗೂಗಲ್ ಪೇ ನಂಬರ್ ನಿಮಗೆ ಕಾಣುತ್ತಲ್ವಾ? ಸೊ ನೋಡ್ ನೋಡ್ತಾ ನೋಡ್ ನೋಡ್ತಾ ಸುಮ್ಮನೆ ಹೋಗೋದಲ್ಲ. ಸೊ ಒಂದಿಷ್ಟು ರಮೇಶ್ ಸರ್ ಹೆಲ್ಪ್ ಮಾಡಬೇಕು ಅನ್ನೋ ಮನೋಭಾವನೆ ಬೆಳೆಸ್ಕೋಬೇಕು. ಹಾಗಾಗಿ ಈ ತರದ ಒಂದು ಗೂಗಲ್ ಪೇ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಇಷ್ಟವಾದಷ್ಟು ಧನ ಸಹಾಯ ಮಾಡಿದ್ರೆ ನಮ್ಮ ಮುಂದಿನ ಡಿಜಿಟಲ್ ವ್ಯವಸ್ಥೆಯ ದೊಡ್ಡ ಮಟ್ಟದ ವಿಡಿಯೋಗಳನ್ನ ನಿಮಗೋಸ್ಕರ ತರೋ ಪ್ರಯತ್ನ ಇದೆ. ಸೊ ನಮ್ಮ ಗೂಗಲ್ ಪೇ ನಂಬರ್ ಕೂಡ ಇದೆ ನೋಡಿ, double nine double zero five double nine one eight six. ಇದಕ್ಕೆ ನೀವು ಗೂಗಲ್ ಪೇ ಮಾಡೋದ್ರ ಮುಖಾಂತರ ಈ ಚಾನಲ್ ಯಶಸ್ಸನ್ನ ನೀವು ಕೂಡ ಬಯಸ್ಬೋದು ಅಂತ ಹೇಳ್ತಾ ಬನ್ನಿ ನೋಡೋಣ ಏನಿದೆ ಅಂತ ಹೇಳಿ. ಪ್ರಶ್ನೆ ಒಂದು ಬಹಳ ಅದ್ಭುತವಾದ ಪ್ರಶ್ನೆ ಕೊಟ್ಟಿದೆ ನೋಡಿ. Which which of the following figures found on the river side of tiger slayer, ಅಂದ್ರೆ ಹುಲಿಯನ್ನ ಕೊಲ್ಲುವವನು ಅಂತ. Tiger slayer types coin of Samudragupta. So ನಮಗೆ ದೊರೆತಿರ್ತಕ್ಕಂಥ ಸಮುದ್ರಗುಪ್ತನ ಹುಲಿ ಕೊಲ್ಲುವ ಮಾದರಿಯ ನಾಣ್ಯಗಳು ಅದರ ಇನ್ನೊಂದು ಬದಿಯನ್ನ ನಮ್ಗೆ ಏನಂತ ಒಂದು ವಿವರಣೆಯನ್ನ ಕೊಡುತ್ತೆ ಅಂತ ಕೇಳಿದಾನೆ. ಹುಲಿ ಕೊಲ್ಲುವ ಮಾದರಿ ಇತ್ತು, ಯಾವ ಪ್ರಾಣಿ ಏನಂತ ಕೇಳಿದ್ರೆ ಹೇಳ್ಬೋದಾಗಿತ್ತು. ಬಟ್ ಅವ್ನು ನೋಡಿ ಪ್ರಶ್ನೆ, ಗಾಡೆಸಸ್ ಲಕ್ಷ್ಮಿ ಬಗ್ಗೆ ವಿವರಣೆ ಇದೆಯಾ, ಮತ್ತೆ ಗಾಡೆಸಸ್ ಗಂಗಾ ಬಗ್ಗೆ ಇದೆಯಾ, ಗಾಡೆಸಸ್ ದುರ್ಗಾ ಮತ್ತೆ ಗಾಡೆಸಸ್ ಅರ್ಧೋಕ್ಷ ಬಗ್ಗೆ ಕೂಡ ಇದೆಯಾ ಅನ್ನುವಂಥದ್ದು ಈ ವಿವರಣೆ ಇದೆ. ಎಕ್ಸಾಕ್ಟ್ಲಿ ಇದರ ಆನ್ಸರ್ ಬಂದ್ಬಿಟ್ಟು ಗಾಡೆಸಸ್ ಗಂಗಾ ಬಗ್ಗೆ ವಿವರಣೆಯನ್ನ ಕೊಡುತ್ತೆ. ಬನ್ನಿ ಸಮುದ್ರಗುಪ್ತನ ಎಂಟು ಮಾದರಿಯ ನಾಣ್ಯಗಳ ಬಗ್ಗೆ ನೋಡೋಣ. ಸಮುದ್ರಗುಪ್ತನನ್ನ ಭಾರತದಲ್ಲಿ ದೇಶೀಯ ನಾಣ್ಯಗಳ ಮೊದಲ ಅಸ್ಥಿಭಾರಕ ಅಂತ ಕೂಡ ಕರೀತಾರೆ. ಈಗ ನಮಗೆ ನಾಣ್ಯಗಳ ಪ್ರವರ್ಧಮಾನ ನೋಡ್ತಾ ಹೋದ್ರೆ ನಿಮಗೆ ಗೊತ್ತಾಗುತ್ತೆ, ಮಗಧ ಸಾಮ್ರಾಜ್ಯದಿಂದಲೂ ಕೂಡ ಭಾರತದಲ್ಲಿ ನಾಣ್ಯಗಳು ಬರ್ತಾ ಹೋಗಿದೆ. ಮಗಧ, ಸೊ ಮೌರ್ಯರು ಕೂಡ ನಾಣ್ಯಗಳನ್ನ ತಂದಿದ್ದಾರೆ. ಓಕೆ, ಆಮೇಲೆ ಈ ಗುಪ್ತರು ಬರ್ತಕ್ಕಂಥದ್ದಲ್ವಾ. ಸೊ ಅದ್ರ ಮಧ್ಯೆ ಕುಶಾನರು ಕೂಡ ನಾಣ್ಯಗಳನ್ನು ತಂದಿದ್ದಾರೆ, ಈ ಕಡೆ ಪರ್ಷಿಯನ್ನರು ನಾಣ್ಯಗಳನ್ನ ತಂದಿದ್ದಾರೆ. ಇವರೆಲ್ಲರೂ ನಾಣ್ಯ ತಂದಿದ್ದಾರೆ. ಆದರೆ ದೇಶೀಯ ನಾಣ್ಯ ಅಸ್ಥಿಭಾರಕ ಅಂತ ಇವನನ್ನು ಯಾಕೆ ಕರೀತಾರೆ ಅಂತ ಇದಿಷ್ಟನೇ ನೋಡಿ. ಮಗಧದಲ್ಲಿ ತಂದಂತ ನಾಣ್ಯಗಳಿಗೂ ಇಲ್ಲಿ ನಮಗೆ ಕುಶಾನರ ಕಾಲಕ್ಕೂ ಪರ್ಷಿಯನ್ ಕಾಲಕ್ಕೂ ಮೌರ್ಯರ ನಾಣ್ಯಗಳಲ್ಲೂ ಸಾಮಾನ್ಯವಾಗಿ ವಿದೇಶಿಯ ರೂಪಗಳನ್ನ ನಾವು ನೋಡ್ತಾ ಇದ್ವಿ. ವಿದೇಶಿಯ ರೂಪಗಳ ಪ್ರಭಾವ ಈ ನಾಣ್ಯಗಳ ಮೇಲಿತ್ತು ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದ್ರೆ ಸಮುದ್ರಗುಪ್ತನ ಕಾಲದಲ್ಲಿ ಮಾತ್ರ ಬಂದಂತ ಎಂಟು ಮಾದರಿಯ ನಾಣ್ಯಗಳು ಕೂಡ ದೇಶೀಯ ನಾಣ್ಯವನ್ನೇ ಇವು ಹೋಲುವಂಥವು. ಇವು ತಮ್ಮದೇ ಆಗಿರ್ತಕ್ಕಂಥ ಗ್ರೈನ್ ತೂಕಗಳನ್ನು ಹೊಂದಿದ್ವು, ತಮ್ಮದೇ ಆಗಿರ್ತಕ್ಕಂಥ ವಾಸ್ತುಶೈಲಿಯನ್ನ ಇದರಲ್ಲಿ ಮೂಡಿಸಲಾಗಿತ್ತು ಅಂತ ಹೇಳಲಾಗುತ್ತೆ. ಹಾಗಾಗಿ ಇವನ ಎಂಟು ಮಾದರಿಯ ನಾಣ್ಯಗಳಲ್ಲಿ ವಿಶೇಷತೆ ಕಾಣ್ಬೋದು. ಒಂದು ಅಶ್ವಮೇಧ ಮಾದರಿ ನಾಣ್ಯಗಳು. ಇದರಲ್ಲಿ ಯುದ್ಧದ ಅಶ್ವ, ಮತ್ತೊಂದು ಕಡೆ ಪಟ್ಟದ ರಾಣಿಯ ಚಿತ್ರವನ್ನ ಬಿಡಿಸಿರ್ತಕ್ಕಂಥದ್ದು. ನಮಗೆ ಕೇಳಿರೋದು ಇದೇನೆ, ಹುಲಿ ಮಾದರಿಯ ಚಿತ್ರಗಳು. ಒಂದು ಕಡೆ ಹುಲಿ ಕೊಲ್ಲುವ ಚಿತ್ರ, ಇನ್ನೊಂದು ಕಡೆ ಗಾಡೆಸಸ್ ಗಂಗಾವನ್ನ ಈ ರೀತಿ ಪೂಜೆ ಮಾಡುವ ರೀತಿಯಲ್ಲಿ ನಾಣ್ಯವನ್ನ ಹಾಕಿರ್ತಕ್ಕಂಥದ್ದು. ಒಂದು ಕಡೆ ಹುಲಿ ಕೊಲ್ಲುವ ಚಿತ್ರ ಆದ್ರೆ ಮತ್ತೊಂದು ಭಾಗದಲ್ಲಿ ಆ ಒಂದು ಗಾಡೆಸಸ್ ಲಕ್ಷ್ಮಿಯನ್ನ ತೋರಿಸಿರ್ತಕ್ಕಂಥದ್ದು, ಗಂಗಾ ರೂಪದಲ್ಲಿ ತೋರಿಸಿರ್ತಕ್ಕಂಥದ್ದು. ಇನ್ನು ವೀಣಾಪಾಣಿ ಮಾದರಿ ಅಂತ ಕರಿತೀವಿ. ಇದು ಆ ವೀಣೆಯನ್ನ ನುಡಿಸ್ತಿರುವಂತ ಸಂಗೀತಕ್ಕಿರುವಂತ ಆದ್ಯತೆಯನ್ನು ಇಲ್ಲಿ ತೋರಿಸ್ತಾ ಇತ್ತು. ಧನಸ್ಸು ಮಾದರಿ ಅಂದ್ರೆ ಬೇಟೆ ಆಡ್ತಾ ಇರ್ತಕ್ಕಂಥ ಚಿತ್ರ. ಯುದ್ಧ ಕೊಡಲಿ ಮಾದರಿ ಅಂದ್ರೆ ಸಮುದ್ರಗುಪ್ತ ಯುದ್ಧವನ್ನ ಮಾಡ್ತಾ ಇರ್ತಕ್ಕಂತಹ ಚಿತ್ರ. ಇನ್ನು ಚಂದ್ರಗುಪ್ತ ಮಾದರಿ ಅಂದ್ರೆ ಒಂದನೇ ಚಂದ್ರಗುಪ್ತನ ಕಾಲದಿಂದಲೇ ಇದ್ದಂಥ ನಾಣ್ಯಗಳ ಮಾದರಿ, ಮುಂದೆ ಎರಡನೇ ಚಂದ್ರಗುಪ್ತನ ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾನೆ. ಹಾಗಾಗಿ ಉಂಗುರ ತೊಡಿಸ್ತಕ್ಕಂಥ ಚಿತ್ರ. ಇನ್ನು ಸ್ಟ್ಯಾಂಡರ್ಡ್ ಮಾದರಿ ಅಂದ್ರೆ ಅಜೇಯ ಸಾಮ್ರಾಟ, ಅಂದ್ರೆ ಇಡೀ ವಿಶ್ವವನ್ನೇ ಗೆದ್ದವನು ಅನ್ನುವಂಥ ರೀತಿಯಲ್ಲಿ ಪ್ರತಿಬಿಂಬಿಸುವ ಚಿತ್ರ. ಇನ್ನು ಕಚ್ ಮಾದರಿಯ ಚಿತ್ರಗಳು ಅಂದ್ರೆ ಚಕ್ರ ಹಿಡಿದು ನಿಂತಂತ ಚಿತ್ರ, ಮತ್ತೊಂದು ಕಡೆ ಲಕ್ಷ್ಮಿಯ ಚಿತ್ರವನ್ನ ಹಾಕಲಾಗಿತ್ತು. ಹಾಗಾಗಿ ಕಚ್ ಮಾದರಿ ಅಂತ ಕೇಳಿದ್ರೆ ನಿಮ್ಗೆ ಲಕ್ಷ್ಮಿಯ ಚಿತ್ರಗಳು, ಇನ್ನು ಹುಲಿ ಮಾದರಿ ಅಂತ ಕೇಳಿದ್ರೆ ಅದರ ಹಿಂದ್ಗಡೆ ಗಾಡೆಸಸ್ ಗಂಗಾ ಮಾದರಿ ಅಂತಲೂ ಕೂಡ ನಾವು ಅದರಲ್ಲಿ ಹೇಳಲಾಗುತ್ತೆ. ಇದಕ್ಕೆ ಬಹಳಷ್ಟು ರೀತಿಯಲ್ಲೂ ಕೂಡ ವಿವರಣೆಗಳಿದ್ದಾವೆ. ನಿಮ್ಗೆ ಎಕ್ಸಾಮ್ಸ್ ದೃಷ್ಟಿಯಿಂದ ಇಷ್ಟು ಸಾಕು. ಹುಲಿ ಕೊಲ್ಲುವ ವಿಧದಲ್ಲಿ ಒಂದು ಕಡೆ ರಾಜ ಪೇಟ ಮತ್ತು ಸೊಂಟದ ಬಟ್ಟೆಯನ್ನ ಧರಿಸ್ಬಿಟ್ಟು ಹುಲಿಯನ್ನ ತುಳಿತಾ ಇರ್ತಕ್ಕಂಥದ್ದು. ಇದಕ್ಕೆ ಅವರು ಒಂದು ದಂತಕಥೆಯನ್ನ ಮಾಡ್ಕೊಂಡಿದ್ರು, ವ್ಯಾಘ್ರ ಪರಾಕ್ರಮ ಅನ್ನುವಂತ ಒಂದು ಥೀಮ್ ಇಟ್ಕೊಂಡು ಮಾಡಿದ್ರು ಅಂತ. ಅಂದ್ರೆ ಹುಲಿಯ ಪರಾಕ್ರಮವನ್ನ ಹೊಂದಿರತಕ್ಕಂಥವನು ಅಂತ ಸಮುದ್ರಗುಪ್ತನನ್ನ ಬಿಂಬಿಸೋದು. ಮತ್ತೊಂದು ಕಡೆ ಗಂಗಾದೇವಿ ಎಡಗೈಯಲ್ಲಿ ಉದ್ದ ಕಾಂಡದ ಕಮಲವನ್ನ ಹಿಡಿದಿರತಕ್ಕಂಥದ್ದು ಮತ್ತು ಬಲಗೈಯಲ್ಲಿ ಬಾಚಿ ಎಡಗೈಯಲ್ಲಿ ಅರ್ಧ ಚಂದ್ರಾಕೃತಿಯ ಸ್ಟ್ಯಾಂಡರ್ಡ್ ಮಾದರಿಯನ್ನು ಹೊಂದಿರತಕ್ಕಂತಹ ಚಿತ್ರವನ್ನ ಕೂಡ ತೋರಿಸ್ತಕ್ಕಂಥದ್ದು. ಈ ತರದ ಒಂದು ವಿಶೇಷತೆ ಕೂಡ ನಾಣ್ಯಗಳಲ್ಲಿ ನಾವು ಎಕ್ಸ್ಪ್ಲೈನ್ ಮಾಡಬಹುದು. ಆದ್ರೆ ನಮಗೆ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಇಷ್ಟು ಸಾಕು ಅಂತ ಅನ್ಕೊಳ್ತೀನಿ. ಓಕೆ, ಇನ್ನು ಸಂಗೀತ ಮಾದರಿಯಲ್ಲೂ ಕೂಡ ಅಷ್ಟೇ, ಸಮುದ್ರಗುಪ್ತ ಸೊಂಟದ ಬಟ್ಟೆಯನ್ನ ಧರಿಸಿ ಮಂಚದ ಮೇಲೆ ಅಡ್ಡಗಾಲಿನ ಮೇಲೆ ವೀಣೆಯನ್ನ ಇಟ್ಕೊಂಡಿರ್ತಕ್ಕಂತಹ, ಮೊಣಕಾಲುಗಳ ಮೇಲೆ ವೀಣೆಯನ್ನ ನುಡಿಸ್ತಕ್ಕಂಥ ಚಿತ್ರಗಳನ್ನ ನಾವು ನೋಡಬಹುದು. ಇದು ವೀಣಾಪಾಣಿ ಮಾದರಿಯ ನಾಣ್ಯಗಳ ಒಂದು ರೂಪ ಅಂತನೂ ಕೂಡ ಹೇಳಲಾಗುತ್ತೆ. ಓಕೆ, ಹಾಗಾಗಿ ಈತನಿಗೆ ದೇಶೀಯ ನಾಣ್ಯಗಳ ಅಸ್ಥಿಭಾರಕ ಅಂತ ಕೂಡ ಕರೀತಾರೆ.
ವೆರಿ ಇಂಟ್ರೆಸ್ಟಿಂಗ್ ಆಗಿ ಮತ್ತೊಂದು ಪ್ರಶ್ನೆ ನೋಡಿದೆ, Pallava temples mostly are located, ಪಲ್ಲವರ ಅನೇಕ ದೇವಾಲಯಗಳು ಎಲ್ಲಿ ಲೊಕೇಟ್ ಆಗಿದಾವೆ ಹೆಚ್ಚು ಅಂತ ಕೇಳಿದ್ರೆ ಕಾಂಚೀಪುರಂ ಅಂತ ಕರಿತೀವಿ. ಓಕೆ ಓಕೆ ತಾಂಜಾವೂರಲ್ಲಿ ಅತಿ ಹೆಚ್ಚು ಚೋಳರ ದೇವಾಲಯಗಳು ಬರ್ತವೆ, ವಾರಂಗಲ್ಲಲ್ಲಿ ಕಾಕತೀಯರ ದೇವಾಲಯಗಳು, ತಿರುಪತಿಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಒಂದು ವೈಭವವನ್ನ ಕಾಣಬಹುದು. ಹಂಗಾರೆ ಪಲ್ಲವರ ಹೆಚ್ಚು ವೈಭವವನ್ನು ಎಲ್ಲಿ ಕಾಣಬಹುದು ಅಂತಂದ್ರೆ ಕಾಂಚೀಪುರಂ. ಸೊ ಕಾಂಚೀಪುರಂ ಅನ್ನ ಏನಂತ ಕರಿತಾ ಇದ್ರು ಏನು ಅಂತ ಚೆನ್ನಾಗಿ ತಿಳ್ಕೊಳ್ಳಿ. ನೋಡಿ, ಕಾಂಚೀಪುರಂ ಅಥವಾ ಕಾಂಚಿ ಇದನ್ನ ಏನಂತ ಕರೀತಾರೆ ಅಂದ್ರೆ ತಮಿಳಿನ ಅಂದ್ರೆ ಭಾರತದಲ್ಲಿರ್ತಕ್ಕಂಥ ತಮಿಳುನಾಡಿನ ಪ್ರಸಿದ್ಧ ದೇವಾಲಯ ನಗರ ಅಂತಾನೆ ಕರೀತಾರೆ. ಇದಕ್ಕೆ ಒಂದ್ ಕಡೆ ಟ್ಯಾಗ್ ಲೈನ್ ಕೂಡ ಕೊಡ್ತಾರೆ ಬಹಳಷ್ಟು ಇತಿಹಾಸಕಾರರು, ಸಾವಿರ ದೇವಾಲಯಗಳ ನಗರ ಅಂತ ಹೇಳಿ ಭಾರತದಲ್ಲಿ ಯಾವುದನ್ನ ಕರೀತಾರೆ ಅಂತ ಕೇಳಿದ್ರೆ ಸಾವಿರ ದೇವಾಲಯಗಳ ನಗರ ಅಂತ ಹೇಳಿ ಕಾಂಚೀಪುರಂ ಅನ್ನ ಕರೀತಾರೆ. ಓಕೆ, ಪಲ್ಲವರ ರಾಜಧಾನಿಯಾಗಿತ್ತು. ಇದನ್ನ ಕಾಂಚಿಯಂಪತಿ, ಕಾಂಜೀವರಂ ಅಂತಕ್ಕಂಥ ಹೆಸರುಗಳಿಂದ ಕರೀತಾ ಬಂದ್ರು. ಈಗ ಕಾಂಚೀಪುರಂ ಜಿಲ್ಲೆಯ ಜಿಲ್ಲಾ ಆಡಳಿತ ಕೇಂದ್ರವೂ ಕೂಡ ಆಗಿದೆ. ದಕ್ಷಿಣ ಭಾರತದ ರಾಜ್ಯ ತಮಿಳುನಾಡಲ್ಲಿ ಸುಮಾರು ಚೆನ್ನೈಯಿಂದ ಎಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿ ಈ ಕಾಂಚೀಪುರಂನ ನಾವು ನೋಡಬಹುದು. ಕಾಂಚೀಪುರಂ ಬಗ್ಗೆ ಬಂದ್ರೆ ಭಾರತದ ಹಿಂದೂಗಳ ಏಳು ಪವಿತ್ರ ನಗರಗಳಲ್ಲಿ ಒಂದಾದ ನಗರ ಅಂತಾನೆ ಕಾಂಚೀಪುರಂಗೆ ಮತ್ತೊಂದಿದೆ. ಮತ್ತು ಭಾರತದಲ್ಲಿ ಇದನ್ನ ಸೆಂಟೆನ್ಸ್ ನೆನ್ಪಿಟ್ಕೊಳ್ಳಿ, ಗರುಡ ಪುರಾಣದ ಪ್ರಕಾರ ನಾನೇನು ಹೇಳಿದೆ ಇದನ್ನ, ಭಾರತದ ಹಿಂದೂಗಳ ಏಳು ಪವಿತ್ರ ನಗರಗಳು ಅಂತ ಏನು ಕಾನ್ಸೆಪ್ಟ್ ಬರುತ್ತೆ ಅದು ಗರುಡ ಪುರಾಣದಲ್ಲಿ ಉಲ್ಲೇಖವಾಗಿರೋದು. ಅದರಲ್ಲಿ ಅಯೋಧ್ಯೆ, ಮಥುರಾ, ಹರಿದ್ವಾರ, ವಾರಣಾಸಿ, ಆವಂತಿಕ, ದ್ವಾರಕ, ಓಕೆ, ಇವು ನಮಗೆ ಆರು, ಇನ್ನು ಏಳನೇದು ಕಾಂಚೀಪುರಂ ಅಂತ ಕರಿತೀವಿ. ಹೀಗೆ ಪ್ರಸಿದ್ಧ ಏಳು ಹಿಂದೂ ದೇವಾಲಯಗಳ ಪವಿತ್ರ ನಗರಗಳು ಅಂತೇಳಿ ಕರ್ಸ್ಕೊಂಡು ಲಿಸ್ಟ್ ಮಾಡಿದ್ರೆ ಅದರಲ್ಲಿ ಕಾಂಚೀಪುರಂ ಕೂಡ ಒಂದು ಬರುತ್ತೆ. ಇನ್ನು ಕಾಂಚೀಪುರಂನಲ್ಲಿ ನೀವು ನೋಡಬಹುದಾದಂತಹ ವೆರಿ ಇಂಟ್ರೆಸ್ಟಿಂಗ್ ಅಂದ್ರೆ ಏಕಾಂಬರನಾಥ ಮತ್ತೆ ಕೈಲಾಸನಾಥ ದೇವಾಲಯ ಕೂಡ ಹೌದು. ನಿಮ್ಗೆ ರಾಷ್ಟ್ರಕೂಟರ ಕಾಲದ ಕೈಲಾಸನಾಥ ದೇವಾಲಯ ಬೇರೆ, ಕಾಂಚೀಪುರಂನ ಕೈಲಾಸನಾಥ ದೇವಾಲಯ ವೆರಿ ಇಂಪಾರ್ಟೆಂಟ್. ಮತ್ತೆ ಯಾವಾಗಲೂ ಎಕ್ಸಾಮಿಗೆ ಕೇಳೋದು ಇದು ಒಂದು ಐರಾ ಐರಾವತೇಶ್ವರ, ಇದು ಕೂಡ ನಿಮ್ಗೆ ಕೇಳ್ತಾರೆ. ಇವೆರಡು. ಮತ್ತೆ ಕಂಚಿ ಕಾಮಾಕ್ಷಿ ಯಾವಾಗಲೂ ನಿಮ್ಗೆ ಮಧುರೆ ಮೀನಾಕ್ಷಿ, ಕಂಚಿ ಕಾಮಾಕ್ಷಿ ಅಂತಿರಲ್ಲ, ಅದು ಕೂಡ ಇಲ್ಲಿ ನಿಮ್ಗೆ ಕಂಡು ಬರುತ್ತೆ. ಸತ್ಯನಾಥೇಶ್ವರ, ಮೈತ್ರಳೀಶ್ವರ, ಓ ಓನಕಾಂತೀಶ್ವರ ಮತ್ತು ಆನೆ ಕದಂಗವಾಡೇಶ್ವರ, ಕಾಮಾಕ್ಷಿ, ಚಿತ್ರಗುಪ್ತ, ತ್ರಿಲೋಕನಾಥ, ವರದರಾಜ. ನಮ್ಮ ಎಂಟನೇ ತರಗತಿ ಪುಸ್ತಕಗಳು ಹೇಳೋದು ಇದನ್ನ ವೆರಿ ಇಂಪಾರ್ಟೆಂಟ್ ಆಗಿ. ಓಕೆ, ಪೆರುಮಾಳ್ ದೇವಾಲಯ, ಓಕೆ, ತಿರುವಲ್ ಕೈ ದೇವಾಲಯಗಳು, ಇವೆಲ್ಲವೂ ಕೂಡ ಕಾಂಚೀಪುರಂ ಅಲ್ಲಿ ನಾವು ನೋಡಬಹುದಾದಂತ ವೆರಿ ಇಂಟ್ರೆಸ್ಟಿಂಗ್. ಎಕ್ಸಾಮ್ಸ್ ದೃಷ್ಟಿಯಿಂದ ಏನ್ ನೆನ್ಪಿಟ್ಕೋಬೇಕು? ಏಕಾಂಬರನಾಥ, ಕೈಲಾಸನಾಥ, ಐರಾವತೇಶ್ವರ, ಕಾಮಾಕ್ಷಿ ಮತ್ತೆ ಪೆರುಮಾಳ್, ಇವು ವೆರಿ ಇಂಪಾರ್ಟೆಂಟ್ ದೇವಾಲಯಗಳು. ಇದ್ರ ಬಗ್ಗೆ ಜಾಸ್ತಿ ನೆನಪು ಇರಲಿ. ನೆಕ್ಸ್ಟ್ ಬರೋಣ, ವೆರಿ ಇಂಟ್ರೆಸ್ಟಿಂಗ್ ಕ್ವಶನ್ಸ್ ಇದು ಕೂಡ. The term ದಂದ ಏನಿದು ಸಂಸ್ಕೃತ ಪದ ಇಂಗ್ಲೀಷಲ್ಲಿ ಬಂದ್ರೆ ಹಂಗಾಗತ್ತೆ.
ದಂಧಾಸ, ದಂಧಾಸ ಅಂದ್ರೆ ಅದು ದಂಡದಾಸ ಅಂತ ಹೇಳಿ, ದಂಡದಾಸ ಅಂತ ಕನ್ನಡದಲ್ಲಿ ಅದನ್ನ ನಾವು ಮಾಡ್ಬೇಕದು. ದಂಡದಾಸ ಅಂದ್ರೆ ಏನು ಅಂತ ಇಲ್ಲೇ ಹೇಳತ್ ನೋಡಿ, ದಂಡದಾಸ ಅಂತ. ಓಕೆ, ಯಾವ ಇದರಲ್ಲಿ ಕೀತರನ್ನು ಕೂಡ ಕೇಳಿದ್ದಾರೆ. Slavery as a result of poverty ಅಂದ್ರೆ ಬಡತನಕ್ಕಾಗಿ ಗುಲಾಮನಾದವನ, ಅಥವಾ ಸ್ಲೇವರಿ ರಿಸಲ್ಟ್ ಆಫ್ ಇನ್ಹೆರಿಟೆನ್ಸ್, ಇನ್ಹೆರಿಟೆನ್ಸ್ನ ವಿಚಾರಗಳಿಂದಾಗಿ ಅವನೇನಾದ್ರು ಗುಲಾಮಗಿರಿ ಒಳಪಟ್ಟನ, ಸ್ಲೇವರಿ ರಿಸಲ್ಟ್ ಆಫ್ ಪನಿಷ್ಮೆಂಟ್ ಅಪರಾಧಕ್ಕಾಗಿ ಗುಲಾಮನಾದ್ನ, ಆಮೇಲೆ slavery as a result being a sold out a another person ಅಂದ್ರೆ ಮಾನವ ಮಾರಾಟ, ಗುಲಾಮ ಮಾರಾಟದಿಂದಾಗಿ ಏನಾದರೂ ಇವನು ಗುಲಾಮನಾದ ಅಂತ. ಸೊ ನಮ್ಮಲ್ಲಿ ಹೇಳ್ತಕ್ಕಂತಹ ದಂಡದಾಸ, ದಂಡದಾಸ, ದಂಡದಾಸ ಅನ್ನುವಂತಹ ಈ ಪದ ಹೇಳೋದು ಶಿಕ್ಷೆಗಾಗಿ ಅಥವಾ ಸಾಲಕ್ಕಾಗಿ ಗುಲಾಮನಾಗಿ ಮಾರ್ಪಟ್ಟವನನ್ನ ದಂಡದಾಸ ಅಂತ ಹೇಳಿ ಕೂಡ ಸಂಸ್ಕೃತದಲ್ಲಿ ಉಲ್ಲೇಖಗಳು ಬರ್ತದೆ. ಯಾವಾಗ? ಯಜುರ್ವೇದ ಕಾಲಕ್ಕೆ ಈ ಪದಗಳ ಉಲ್ಲೇಖ ಕಂಡು ಬರುತ್ತೆ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ರಥಕಾರಾಸ್. ನೋಡಿ, ಇದು ಎನ್ ಸಿ ಆರ್ ಟಿಯ ಸೆವೆಂತ್ ಸ್ಟ್ಯಾಂಡರ್ಡ್ ಬುಕ್ ಅಲ್ಲಿ ಇರುವಂತ ಪ್ರಶ್ನೆ ಇದು. Okay, Rathakaras in ancient Indian society referred ಅಂತ ಕೇಳ್ತಾರೆ. ಎನ್ ಸಿ ಆರ್ ಟಿ ಪುಸ್ತಕದ ಪ್ರಶ್ನೆ ಇದು. ಓಕೆ, ಆದರೆ ಕೇಳಿರೋದು ಆಪ್ಷನ್ಸ್ ಕೂಡ ತಪ್ಪಿದೆ ನನ್ನ ಪ್ರಕಾರ. ಅವಾಗ ಇವರು ಸ್ಟಾರ್ ಕೊಡಬೇಕಾಗಿತ್ತು, ಅವ್ರು ಕೊಟ್ಟಿರೋ ಉತ್ತರ ಮಾತ್ರ ಇದೇನೆ. ಏನು ಅಬ್ಜೆಕ್ಷನ್ ಆಗಿತ್ತು ಅದೆಲ್ಲ ನನಗೆ ಗೊತ್ತಿಲ್ಲ. ರಥಕಾರಾಸ್ ಅಂದ್ರೆ ಅವತ್ತು ಬಿಟ್ಟಿರೋ ಉತ್ತರ ಲೆದರ್ ವರ್ಕರ್ಸ್ ಅಂತ, ಚರ್ಮದ ಕೆಲಸ ಮಾಡೋರ್ನ ರಥಕಾರಾಸ್ ಅಂತ ಕರಿತಾ ಇದ್ರು ಅಂತ. ಹಂಗಲ್ಲ ಅದು. ಬ್ಯಾಸ್ಕೆಟ್ ಮೇಕರ್ಸ್ ಬುಟ್ಟಿ ಹೆಣೆಯುವವರು, ಹಂಟರ್ ಅಂಡ್ ಫಿಶಿಂಗ್ ಕಮ್ಯುನಿಟಿ ಮೀನುಗಾರಿಕೆ ವಲಯದವರು, ಬ್ರಿಕ್ ಅಂಡ್ ಕಲಿನ್ ವರ್ಕರ್ಸ್ ಅಂತಂದ್ರೆ ನಮ್ಮ ಇಟ್ಟಿಗೆ ಮಾಡ್ತಕ್ಕಂಥವ್ರು. ಸೊ ಇವರಿಗೆಲ್ಲ ಅಂತ ಇರಲಿಲ್ಲ, ಲೆದರ್ ವರ್ಕರ್ಸ್ ಅಂತ ಇದ್ರ ಅಂತ ಹೇಳಿ ಅಲ್ಲ, ಇದು ಆ್ಯಕ್ಚುಲಿ ತಪ್ಪು. ಹೇಳ್ತೀನಿ, ಒರಿಜಿನಲಿ ರಥಕಾರ ಅನ್ನೋದನ್ನ ಏನು ಎಕ್ಸ್ಪ್ಲೈನ್ ಮಾಡುತ್ತೆ ಪುಸ್ತಕ ಮತ್ತೆ ನಮ್ಮಲ್ಲಿರುವಂಥ ವಿಚಾರ. ರಥಕಾರ ಅಂದ್ರೆ ರಥ ತಯಾರಕ ಅಂತ ಅದರ ಅರ್ಥ, ರಥ ತಯಾರಕ ಅಂತ ಹೇಳಿ ವಿವರಿಸ್ಬೇಕು. ಆದ್ರೆ ಋಗ್ವೇದ, ಯಜುರ್ವೇದ, ಅಥರ್ವವೇದ ಮತ್ತು ಸಂಹಿತೆಗಳಲ್ಲಿ ರಥಕಾರ ಅಂತಕ್ಕಂಥದ್ದು ಈ ತರ ರಥ ತಯಾರಕ ಅಂತ ಹಲವು ಹಿಂದೂ ಧರ್ಮ ಗ್ರಂಥಗಳಲ್ಲಿ ಅದನ್ನ ಉಲ್ಲೇಖ ಮಾಡಿದ್ದಾರೆ. ವೇದ ಗ್ರಂಥಗಳಲ್ಲೂ ಕೂಡ ಅನೇಕ ರೀತಿಯ ವಿವಿಧ ರಥಕಾರರು ಇದ್ದರು ಅಂತನೂ ಕೂಡ ಹೇಳಲಾಗತ್ತೆ. ಆದರೆ ಎಲ್ಲ ರಥಕಾರರ ಸ್ಥಾನಮಾನ ಮಾತ್ರ ಏಕರೂಪ ಆಗಿರಲಿಲ್ಲ. ಕೆಲವರು ಬಹಳ ಉನ್ನತ ಸ್ಥಾನಮಾನ ಅನುಭವಿಸಿದ್ರೆ ಇನ್ ಕೆಲವರು ಕೆಳಮಟ್ಟದ ಸ್ಥಾನವನ್ನು ಅನುಭವಿಸಿದ್ರು ಅಂತ. ಈ ಅಸಮಾನತೆಗೆ ಏನ್ ಕಾರಣ ಇತ್ತು? ರಥಕಾರರು ಎಲ್ಲ ಒಂದೇ ಅಲ್ವಾ ಅಂತ ಅನ್ಕೊಳಂಗಿಲ್ಲ. ಇದಕ್ಕೆ ಅಸಮಾನತೆಗೆ ಕಾರಣ ನಮ್ಗೆ ಪುಸ್ತಕಗಳು ಎಕ್ಸ್ಪ್ಲೇನ್ ಮಾಡ್ತವೆ.
ಪುರಾತತ್ವ ಇಲಾಖೆ ಇತ್ತೀಚೆಗೆ ಕಂಡುಕೊಂಡ ಶಾಸನಗಳಲ್ಲಿ ರಥಕಾರರು ಅಂದ್ರೆ ಕುಶಲಕರ್ಮಿಗಳು ಅನ್ನೋ ಅರ್ಥವನ್ನ ಕೊಟ್ಟಿದೆ, ಯಾವುದೋ ಎ ಎಸ್ ಐನವ್ರ ರಿಪೋರ್ಟ್ ಪ್ರಕಾರ. ಅಲ್ಲ, ಅವ್ರು ಹೇಳ್ತಾರೆ ಯಾಕೆ ಇವ್ರದ್ದು ಏಕರೂಪವಾಗಿರ್ಲಿಲ್ಲ ಅಂತಂದ್ರೆ ಇವರು ಅನುಲೋಮ ಮತ್ತು ಪ್ರತಿಲೋಮ ಇಂದಾಗಿ ಜನಿಸಿದಂತ ಮಕ್ಕಳು ಅಂತ. ಅನುಲೋಮ ವಿವಾಹ, ಪ್ರತಿಲೋಮ ವಿವಾಹ ನಿಮಗೆ ಗೊತ್ತಿದೆ. ಯಾಕೆಂದ್ರೆ ಯಜುರ್ವೇದ ಕಾಲಕ್ಕೆ ನೀವು ಓದುವಾಗ ಅಲ್ಲಿ ಸಮಾಜ ವ್ಯವಸ್ಥೆಯನ್ನು ಓದ್ತಿರಲ್ಲ, ಅಲ್ಲಿ ಬರುತ್ತೆ. ಏನಾಗಿತ್ತು ಅಂದ್ರೆ ಆ, ಇಲ್ಲಿ ಅನುಲೋಮ ಮತ್ತು ಪ್ರತಿಲೋಮದಿಂದ ಜನಿಸಿದವರ ರೀತಿಯಲ್ಲಿ ಸಮಾಜದಲ್ಲಿ ಅವರಿಗೆ ಏರುಪೇರು ಕಂಡು ಬರ್ತಾ ಇತ್ತು. ಅನುಲೋಮ ಅಂದ್ರೆ ಗೊತ್ತಲ್ಲ, ಮೇಲ್ಜಾತಿಯ ಒಬ್ಬ ತಂದೆ ಕೆಳಜಾತಿಯ ತಾಯಿ ಜೊತೆ ಮದುವೆ ಆದ್ರೆ ಅವರಿಗೆ ಹುಟ್ಟೋ ಮಕ್ಕಳನ್ನ ಆ, ಅನುಲೋಮ ವಿವಾಹದ ಮಕ್ಕಳು ಅಂತ ಇದ್ರು. ಪ್ರತಿಲೋಮಾಸ್ ಅಂತಂದ್ರೆ ಕೆಳಜಾತಿಯ ತಂದೆ ಮೇಲ್ಜಾತಿಯ ಹುಡುಗಿ ಅವರಿಬ್ರು ಮದುವೆ ಆದ್ರೆ ಅವರಿಗೆ ಜನಿಸುವಂತ ಮಕ್ಕಳು. ಓಕೆ, ಹಂಗಾಗಿ ಅನುಲೋಮ ಮತ್ತು ಪ್ರತಿಲೋಮ. ಮತ್ತೊಂದಿದೆ ವಿಲೋಮ ಅಂತನೂ ಕೂಡ ಬರ್ತದೆ. ವಿಲೋಮ ಅಂತಂದ್ರೆ ಮೇಲ್ಜಾತಿಯ ತಂದೆ ಆ ಯಾವುದು ಹೇಳ್ತಾರೆ ಅಂತಂದ್ರೆ ಚಾಂಡಾಲ ಜಾತಿಯ ಸ್ತ್ರೀಯರೊಂದಿಗೆ ಮದುವೆ ಆಗ್ತಕ್ಕಂಥದ್ದು. ಚಾಂಡಾಲ ಸ್ತ್ರೀಯ ಕುಲದ ಅವ್ರನ್ನ ಮದುವೆ ಆದ್ರೆ ಅದನ್ನ ವಿಲೋಮ ಅಂತನೂ ಕೂಡ ಕರೀತಾ ಇದ್ರು. ಅನುಲೋಮ, ಪ್ರತಿಲೋಮ, ವಿಲೋಮ ವಿವಾಹ ಪದ್ಧತಿಗಳು ಜಾರಿಯಲ್ಲಿದ್ವು. ಇದರಲ್ಲಿ ಜನಿಸಿದಂಥ ಮಕ್ಕಳಿಗೆ ಪುರೋಹಿತ ಸಾಮ್ರಾಜ್ಯಕ್ಕೆ ಕೊಡಬೇಕಾದಂತಹ ಒಂದು ಉನ್ನತ ಸ್ಥಾನಮಾನವನ್ನು ಇವರಿಗೆ ಕೊಡ್ತಾ ಇರಲಿಲ್ಲ. ಹಂಗಾಗಿ ರಥಕಾರರು ಅಂತಂದ್ರೆ ಕುಶಲಕರ್ಮಿಗಳಲ್ಲೂ ಕೂಡ ಕೆಲವ್ರನ್ನ ಉನ್ನತ ಕುಶಲ ಕುಶಲಕರ್ಮಿಗಳು, ಇನ್ನೊಂದು ಕೆಳಮಟ್ಟದ ಕುಶಲಕರ್ಮಿಗಳು ಅಂತಲೂ ಕೂಡ ಕರೀಲಾಗ್ತಾ ಇತ್ತು ಅಂತ ಹೇಳ್ತಾರೆ. ಜೊತೆಗೆ ನಮಗೆ ಕಟ್ಟುನಿಟ್ಟಾದ ವೈದಿಕ ಯಜ್ಞಗಳನ್ನ ಮಾಡುವಂತ ಹಕ್ಕು ಇವರಿಗೆ ಇರಲಿಲ್ಲ ಅಂತ ಹೇಳುತ್ತೆ. ಮತ್ತೆ ಜೈಮಿನಿ ಋಷಿ ಇನ್ನೊಬ್ಬ ರಥಕಾರರನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಜೈಮಿನಿ ಋಷಿ ಪುರಾಣದಲ್ಲೂ ಕೂಡ ಇದೆ. ಏನಿದೆ? ಸಾಮಾಜಿಕ ಸ್ಥಾನಮಾನವು ವೈಶ್ಯನಿಗಿಂತ ಕೆಳಮಟ್ಟದಲ್ಲಿತ್ತು ಅಂತ. ರಥಕಾರರು ಆ ಸಾಮಾನ್ಯವಾಗಿ ಅವನ ಸ್ಥಾನಮಾನ ವೈಶ್ಯನಿಗಿಂತ ಕೆಳಮಟ್ಟದಲ್ಲಿ, ಅಂದ್ರೆ ಶೂದ್ರನಿಗಿಂತ ಶ್ರೇಷ್ಠ, ವೈಶ್ಯನಿಗಿಂತ ಕೆಳಮಟ್ಟ. ಹಾಗಾಗಿ ಇವರನ್ನ ಸೌಧವ ನರು ಅಂತನೂ ಕೂಡ ಉಲ್ಲೇಖ ಇದೆ. ನೆನಪಿಟ್ಕೊಳ್ಳಿ, ಎಕ್ಸಾಮ್ ದೃಷ್ಟಿಯಿಂದ ನಮ್ಮ ಕರ್ನಾಟಕ ಸಿಲೆಬಸ್ಸಿಗೆ ಇದು ಇಂಪಾರ್ಟೆಂಟ್ ಆಗುತ್ತೆ. ಸೌಧವನರು ಅಂದ್ರೆ ಯಾರು ಅಂತ, ಕುಶಲಕರ್ಮಿಗಳು ಅಂತ ಕೂಡ ಹೇಳ್ತಾರೆ. ಇದು ವೈದಿಕ ಯುಗದ ನೀವು ಧಾರ್ಮಿಕ ಆಚರಣೆ ವಿಚಾರದಲ್ಲಿ ಇದನ್ನ ನೀವು ಓದ್ಬೋದು. ನೆಕ್ಸ್ಟ್ ಬರೋಣ. The Badal pillar inscriptions belong to the which of the following dynasty ಅಂತ. ಬಾದಲ್ ಅನ್ನುವಂತಹ ಶಾಸನ, ಬಾದಲ್ ಸ್ತಂಭ ಶಾಸನ ಯಾರ ಬಗ್ಗೆ ಹೇಳುತ್ತೆ ಅಂತಂದ್ರೆ ಪಾಲ ರಾಜವಂಶದ ಬಗ್ಗೆನೂ ಕೂಡ ಈ ಬಾದಲ್ ಶಾಸನ ನಮ್ಗೆ ಎಕ್ಸ್ಪ್ಲೈನ್ ಮಾಡುತ್ತೆ. ಇದು ಚೆನ್ನಾಗಿ ಗೊತ್ತಿರಲಿ. ನೋಡಿ, ನಮ್ಗೆ ಬಂಗಾಳದ ಪಾಲವಂಶದಲ್ಲಿ ಬರ್ತಕ್ಕಂಥ ವೆರಿ ಇಂಟ್ರೆಸ್ಟಿಂಗ್ ಈ ಬಾದಲ್ ಶಾಸನದ ಬಗ್ಗೆ ಎಕ್ಸ್ಪ್ಲೈನ್ ಕೊಡ್ತಾ ಹೋಗುತ್ತೆ. ಏನ್ ಹೇಳುತ್ತೆ ಅಂದ್ರೆ, ಇದು ಈ ಬಾದಲ್ ಶಾಸನ ಇದೆ ಬಿಹಾರದ ಗಯಾ ಅಂತಕ್ಕಂಥ ದೇವಸ್ಥಾನದಲ್ಲಿ ಈ ಬಾದಲ್ ಶಾಸನವನ್ನ ಮಾಡಲಾಗಿತ್ತು. ಯಾಕೆ ಅಂತಂದ್ರೆ ನಿಮಗೆ ಗೊತ್ತಿದೆ, ಪಾಲವಂಶದ ರಾಜಧಾನಿಗಳು ಬರ್ತಕ್ಕಂಥದ್ದು ವೆಸ್ಟ್ ಬೆಂಗಾಲ್ ರೀಸನ್ಸ್ ಅಲ್ಲಿ. Okay, West Bengal, Bihar, U P ಈ ಪ್ರದೇಶಗಳಲ್ಲಿ ಈ ಒಂದು ಪಾಲರು ಇದ್ರು. ಅವಾಗ ನಿಮ್ಗೆ ನೆನಪಿರ್ಲಿ, ಕರ್ನಾಟಕದಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯ ಆಳ್ವಿಕೆ ಮಾಡುವಂತ ಸಂದರ್ಭ ಇದು. ಓಕೆ, ಇವಾಗಿದ್ರು ಕನೋಜ್ನ ಯಶೋವರ್ಮನ್ನ ಕಾಲವೂ ಕೂಡ ಇಲ್ಲಿ ನಿಮ್ಗೆ ಅವಾಗ ಬರ್ತದೆ. ಗುಜರಾತ್ನ ಚಾಲುಕ್ಯರು ಬರ್ತದೆ. ಸೊ ಇಂಥ ಸಂದರ್ಭದಲ್ಲಿ ಇದ್ದಂಥದ್ದೇ ಈ ಬಂಗಾಳದ ಪಾಲವಂಶ. ಬಂಗಾಳದ ಪಾಲವಂಶದಲ್ಲಿರುವಂತಹ ಬಾದಲ್ ಶಾಸನಗಳಲ್ಲಿ ದೇವಪಾಲನಿಂದ ಆನಂದ ಪಾಲನವರೆಗೂ ಕೂಡ ಎಲ್ಲ ಸಾಧನೆಗಳನ್ನ ಇದು ಎಕ್ಸ್ಪ್ಲೈನ್ ಮಾಡುವಂತಹ ವೆರಿ ಇಂಟ್ರೆಸ್ಟಿಂಗ್ ಶಾಸನವೇ ಈ ಬಾದಲ್ ಶಾಸನ ಆಗಿರ್ತದೆ. ಸೊ ಈ ಬಾದಲ್ ಶಾಸನವನ್ನ ಆಗ ರಚನೆ ಮಾಡಿದಂಥವನು ಆನಂದ ಪಾಲನ ಮಂತ್ರಿಯಾಗಿದ್ದ ಗುರುವಮಿ ಗುರುವಮಿಶ್ರ ಭಟ್ಟ ಅಂತ ಹೇಳಿ ಕರಿತೀವಿ. ಈ ಗುರುವಮಿಶ್ರ ಭಟ್ಟ ಈ ಒಂದು ಶಾಸನವನ್ನ ಬರೆಸಿದ ಅಂತ. ಹೂಣರು ಮತ್ತೆ ಗೂರ್ಜರ ಪ್ರತಿಯಾರನ್ನು ಸೋಲಿಸಿದ ವಿವರಣೆಗಳು ಈ ಬಾದಲ್ ಶಾಸನದಲ್ಲಿ ಕಂಡು ಬರ್ತಾ ಇತ್ತು. ಇದು ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಒಂದು ಪ್ರಶ್ನೆ, the Vedic ages plough were made of ಅಂತ ಕೇಳಿದಾನೆ. ವೇದ ಕಾಲದಲ್ಲಿ ಬಳಸ್ತಾ ಇದ್ದಂತ ನೇಗಿಲೆಗಳು ಯಾವುದರಿಂದ ಮಾಡ್ಲಾಗ್ತಾ ಇತ್ತು ಅಂತ, ಯಾವುದರಿಂದ ಮಾಡ್ತಾ ಇದ್ರು ಅಂದ್ರೆ ಉದಂಬರ ವುಡ್ ಅಂತ ಕರಿತೀವಿ. ಅಂದ್ರೆ ಟೀಕ್ ವುಡ್ಗಳು, ಸಾಲ್ ವುಡ್ಗಳು, ಮತ್ತೆ ಕರಂಬಿ ವುಡ್ಗಳು, ಮತ್ತೆ ಉಂಬರ ಉದುಂಬರ ಅಂತ ಕೂಡ ಕರಿತೀವಿ. ಇದು ಉದುಂಬರ ಅಂತ ಹತ್ತಿ ಮರದ ಒಂದು ನೇಗಿಲನ್ನ ಬಳಸ್ತಾ ಇದ್ರು. ಯಾಕೆಂದ್ರೆ ಹತ್ತಿ ಮರದ ನೇಗಿಲುಗಳು ಹೆಚ್ಚು ಸತ್ವಯುತವಾಗಿರ್ತಕ್ಕಂಥವು, ಭೂಮಿಗೆ ತಾಕಿದ್ರೆ ಬಹಳಷ್ಟು ಆ ಫಲವತ್ತತೆಯನ್ನ ನೀಡ್ತಕ್ಕಂಥದ್ದು. ಈಗಲೂ ಕೂಡ ಅಷ್ಟೇ, ಅಂಜೂರದ ಹಣ್ಣುಗಳನ್ನ ಪಕ್ಷಿಗಳು ತಿಂದು ಆ ಪಕ್ಷಿಗಳು ಹಾಕುವ ಹಿಕ್ಕಿಯಲ್ಲಿ ನೀವು ಅದರ ಒಂದು ಹಿಕ್ಕಿ ಒಂದು ಚೀಲ ಪೊಟ್ಯಾಶ್ಗೆ ಸಮ ಅಂತ ಹೇಳ್ತಾರೆ ನಮ್ಮಲ್ಲಿ ಕೃಷಿ ತಜ್ಞರು. ಹಾಗಾಗಿ ಉದುಂಬರ ವುಡ್ಡಿಂದ ಅದನ್ನ ಬಳಸ್ತಾ ಇದ್ರು ಅಂತ. ನೆಕ್ಸ್ಟ್ ಬರ್ತೀವಿ, the ideas of a community of Shaiva poets was the first mentioned which of the following text. ನೆನ್ಪಿಟ್ಕೊಳ್ಳಿ, ನಮ್ಮಲ್ಲಿ ದಕ್ಷಿಣ ಭಾರತದಲ್ಲಿ ಬರ್ತಕ್ಕಂಥ ಆಳ್ವಾರರು ಮತ್ತೆ ನಾಯನ್ಮಾರರು ಅಂತ ಏನು ಸಂಘಟನೆಗಳು ಬರ್ತವೆ, ಅದಕ್ಕಿಂತ ಮುಂಚೆ ಸಂಗಮ್ ಸಾಹಿತ್ಯ ಬರ್ತದೆ ನಿಮ್ಗೆ. ಆ ಸಂಗಮ್ ಸಾಹಿತ್ಯದಲ್ಲಿ ಯಾವಾಗ್ಲೂ ಕೂಡ ಯಾವುದನ್ನ ಆರಾಧನೆ ಮಾಡ್ತಾ ಇದ್ರು ಅಂತಂದ್ರೆ ಶೈವ ಆರಾಧನೆ ಬರ್ತಾ ಇತ್ತು, ಶೈವರ ಆರಾಧನೆ ಇತ್ತು. ಆ ನಂತರ ದಕ್ಷಿಣಕ್ಕೆ ದ್ರಾವಿಡ ಸಂಸ್ಕೃತಿಯ ಮೇಲೆ ಆರ್ಯರ ಪ್ರಭಾವ ಆದಾಗ ಇಲ್ಲಿ ನಮ್ಮಲ್ಲಿ ಶೈವ ಹೋಗಿ ವೈಷ್ಣವ ಒಂದು ಪ್ರಭಾವ ಆಯ್ತು. ಸೊ ಅದು ನೀವು ಧಾರ್ಮಿಕ ವಿಚಾರದಲ್ಲಿ ಓದ್ತೀರಿ. ಅದಕ್ಕಿಂತ ಮುಂಚೆ ದಕ್ಷಿಣ ಭಾರತದಲ್ಲಿ ಏನಿತ್ತು ಅಂತಂದ್ರೆ ಶೈವ ಸಂಸ್ಕೃತಿ ಇತ್ತು. ಹಾಗಾಗಿ ತಿರು ತಿರುತ್ತೊಂದಾರ್ ತೋಖೈ ಮತ್ತೆ ತಿರುತ್ತುನ್ನಾರ್ ತಿರುವನೈ ಮತ್ತೆ ಪೆರಿಯ ಪುರಾಣಂ ಮತ್ತು ನಲಿಯರ ದಿವ್ಯ ಪಂಚಾಂದಂ ಅಂತ ಕೂಡ ಕರಿತೀವಿ, ಆ ಪ್ರಬಂಧಂ ಅಂತ ಕೂಡ ಕರಿತೀವಿ. ಇಂಥ ಎಲ್ಲ ಕೃತಿಗಳು ಕೂಡ ಯಾವುದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ವು ಅಂದ್ರೆ ಶೈವ ಸಂಸ್ಕೃತಿಯನ್ನ ಎಕ್ಸ್ಪ್ಲೈನ್ ಮಾಡ್ತಾ. ಅದರಲ್ಲಿ ಮೊಟ್ಟ ಮೊದಲಿಗೆ ಶಿವನ ಆರಾಧನೆಗಳ ಬಗ್ಗೆ ಮೊದಲು ಹೇಳಿದ ಪುಸ್ತಕ ಯಾವುದು ಅಂತ ಕೂಡ ಕೇಳ್ತಾರೆ. ಶಿವನ ಆರಾಧನೆಗಳ ಬಗ್ಗೆ ಮೊದಲು ಹೇಳಿದ್ದೆ ತಿರುತ್ತೊಂದರ್ ತೋಕೈ ಅಂತ ಕೂಡ ಕರಿತೀವಿ. ಓಕೆ, ಸಂಗಮ್ ಸಾಹಿತ್ಯದ ಕೃತಿಗಳನ್ನು ಒಂದ್ಸಾರಿ ನೋಡಿ, ಅದರಲ್ಲಿ ನಿಮಗೆ ಬಹಳ ಸಾರಿ ಕೇಳಿದು ಪದಿರುಪಟ್ಟು ಪಾತುಪಟ್ಟು ಅಂತ. ಆ ಟೆನ್ ಈಡಲ್ಸ್ಗಳ ಬಗ್ಗೆ ಹೇಳದಂತ ಮೊದಲ ಒಂದು ಆ ಏನ್ ಹೇಳ್ತೀವಿ ನೀತಿ ಕಥೆಗಳ ಸಂಗ್ರಹ ಅಂತ ಕೂಡ ಅದರಲ್ಲಿ ಹೇಳ್ತವೆ. ಈ ತರದ ಸಂಗಮ್ ಸಾಹಿತ್ಯದ ಬಗ್ಗೆ ನೋಡೋಣ, ಮುಂದಿನ ತರಗತಿಯಲ್ಲಿ ಡೀಟೇಲ್ ಆಗಿ ಕೊಡೋ ಪ್ರಯತ್ನ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಪ್ರಶ್ನೆ ಬರೋಣ. The red spotted sandstone was used in the sculpture. ನೋಡಿ, ಕೆಂಪು ಚುಕ್ಕೆಯುಳ್ಳಂತಹ ಮರಳುಗಲ್ಲುಗಳನ್ನ ಬಳಸಿದ್ದು, ಅದರಿಂದ ಮೂರ್ತಿಗಳನ್ನು ಮಾಡ್ತಾ ಇದ್ದಿದ್ದು ಯಾವ ಕಲ್ಚರ್ ಅಲ್ಲಿಂದ? ಅಮರಾವತಿ, ಗಾಂಧಾರ, ಮಥುರಾ, ಮೂರು ಸಂಸ್ಕೃತಿ. ಇದ್ರ ಬಗ್ಗೆ ಫುಲ್ಲಿ ಡೀಟೇಲ್ಡ್ ಒಂದು ವಿಡಿಯೋ ಮಾಡಿದ್ದೀನಿ, ಅದರ ಲಿಂಕ್ ಕೆಳಗಡೆ ಹಾಕ್ತೀನಿ. ಭಾರತದಲ್ಲಿ ಭಾರತದ ಶಿಲ್ಪಕಲೆಗಳು ಅಂತಂದ್ರೆ ಈ ಅಮರಾವತಿ ಶಿಲ್ಪಕಲೆ ಶಾತವಾಹನರ ಕಾಲದಲ್ಲಿ ಬಂದಿದ್ದು. ಓಕೆ, ಶಾತವಾಹನರ ಕಾಲದಲ್ಲಿ ಅಮರಾವತಿ ಶಿಲ್ಪಕಲೆ ಬಂತು. ಸೊ ಮಥುರಾ ಶಿಲ್ಪಕಲೆ ಕೂಡ ನೀವು ನೋಡ್ಬೋದು, ಇದು ಗುಪ್ತರ ಕಾಲದಲ್ಲೂ ಮತ್ತು ಮೌರ್ಯರ ಕಾಲದಲ್ಲಿತ್ತು. ಗಾಂಧಾರ ಶಿಲ್ಪಕಲೆ ಏನಿದೆ ಇದು ಕುಶಾನರ ಕೊಡುಗೆ ಅಂತ ಕರಿತೀವಿ. ಕುಶಾನರ ಮಹಾಯಾನ ಪಂಥದವರು, ನೆನ್ಪಿಟ್ಕೊಳ್ಳಿ, ಮಹಾಯಾನ ಪಂಥದವರು ಈ ಗಾಂಧಾರ ಶಿಲ್ಪಕಲೆಯನ್ನ ಭಾರತಕ್ಕೆ ಬೆಳೆಸ್ತಾರೆ. ಗಾಂಧಾರ ಶಿಲ್ಪಕಲೆ ಅಂತಂದ್ರೆ ಇದು ಇಂಡೋ ಮತ್ತೆ ಗ್ರೀಕ್ ಸಂಸ್ಕೃತಿಯ ಕಲೆ ಅಂತ ಕೂಡ ಕರಿತೀವಿ. ಇದರಲ್ಲಿ ರೆಡ್ ಸ್ಪಾಟೆಡ್ ಸ್ಯಾಂಡ್ ಸ್ಟೋನ್ಗಳನ್ನ ಬಳಸಲಾಗಿತ್ತು ಅನ್ನೋದು ನಮ್ಗೆ ಕಂಡು ಬರ್ತಾ, ಅಂದ್ರೆ ಗಾಂಧಾರ ಶಿಲ್ಪಕಲೆಯಲ್ಲಿ ವೈಟ್ ಸ್ಪಾಟೆಡ್ ಸ್ಯಾಂಡ್ ಸ್ಟೋನ್ ಬಳಸಿದ್ರೆ ಮಥುರಾದಲ್ಲಿ ರೆಡ್. ಹಾಗಾಗಿ ಭಾರತದ ಜಾನಪದ ಶಿಲ್ಪ ಶಿಲ್ಪ ಸಂಸ್ಕೃತಿ ಅಂತ ಕೂಡ ಕರೀತಾರೆ. ಓಕೆ, ಅದರ ಫುಲ್ ಡೀಟೇಲ್ ವಿಡಿಯೋ ಈ ಕೆಳಗಡೆ ಇದೆ. ಮೂರು ಶಿಲ್ಪಕಲೆಗಳ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ವರದಿಗಳನ್ನ ನಾವಿಲ್ಲಿ ನೋಡ್ಬೋದು ಅಂತ ಅನೇಕ ವಿಚಾರಗಳನ್ನ ನಾವು ಈ ಒಂದು ಶಿಲ್ಪಕಲೆಗಳಲ್ಲಿ ನೋಡ್ತಾ ಇದೀವಿ. ಅದನ್ನ ನೀವು ಕೆಳಗಡೆ ಲಿಂಕ್ ಅಲ್ಲಿದೆ, ಫುಲ್ ಡೀಟೇಲ್ ಆಗಿ ಸ್ವಲ್ಪ ಒಂದ್ಸಾರಿ ನೋಡ್ಕೊಳ್ರಿ. ಓಕೆ, ನೆಕ್ಸ್ಟ್ ಬರೋಣ. ಮುಂದಿನ ಪ್ರಶ್ನೆ, which of the following Buddhist monasteries was not founded ಅಂತಿದೆ ನೋಡಿ. Was not founded by Pala king. Pala ಸಾಮ್ರಾಜ್ಯದವರು ರಚನೆ ಮಾಡದೇ ಇರುವ ಬುದ್ಧಿಸ್ಟ್ ಮೊನಾಸ್ಟರೀಸ್ಗಳಲ್ಲಿ ಇದರಲ್ಲಿ ಯಾವುದು ಅಲ್ಲ ಅಂತ. ನಳಂದ ಒಂದಲ್ಲ, ಯಾಕೆಂದ್ರೆ ನಳಂದ ಮೊನಾಸ್ಟರೀಸ್ ಅನ್ನ ಮಾಡಿದ್ದು ಗುಪ್ತರು. ಓಕೆ, ನಳಂದ ವಿವಿಯನ್ನ ಸ್ಥಾಪನೆ ಮಾಡಿದ್ದು ಗುಪ್ತರು. ಪಾಲ ವಂಶಸ್ಥರು ಮಾಡಿದ್ದು ವಿಕ್ರಮಶೀಲ, ಓದಂತಪುರಿ ಮತ್ತೆ ಸೋಮಪುರ. ಇವು ಮೂರು ಕೂಡ ಬುದ್ಧಿಸ್ಟ್ ಮೊನಾಸ್ಟರೀಸ್ ಕೂಡ ಆಗಿತ್ತು. ಸೊ ಇವುಗಳ ಬಗ್ಗೆ ನಾವು ನೋಡೋದಾದ್ರೆ ನಿಮಗೆ ನೆನಪಿರ್ಲಿ, ಯಾವಾಗ ನಳಂದದ ಅಸ್ತಿತ್ವದಲ್ಲಿ ಸ್ವಲ್ಪ ಆ ಒಂದು ಟೆಕ್ಸ್ಚರ್ಸ್ ಕಡಿಮೆ ಆಗ್ತಾ ಇತ್ತು ಅಂದಾಗ ವಿಕ್ರಮಶೀಲ ವಿಶ್ವವಿದ್ಯಾಲಯವನ್ನ ಪಾಲವಂಶದ ಧರ್ಮಪಾಲ ಸ್ಥಾಪನೆ ಮಾಡ್ತಾನೆ. ಇವನೇ ಮಾಡಿದ್ದು ಎರಡೂ ಕೂಡ. ಓಕೆ, ಒಂದು ಸೋಮಾಪುರದಲ್ಲಿ ವಿಶ್ವವಿದ್ಯಾಲಯವನ್ನ ತೆಗಿತಾನೆ, ಇನ್ನೊಂದು ವಿಕ್ರಮಶೀಲದಲ್ಲಿ ತೆಗಿತಾನೆ. ಇವೆರಡನ್ನೂ ಮಾಡಿದವನು ಧರ್ಮಪಾಲ. ಎಂಟನೇ ಶತಮಾನದಲ್ಲಿ ಈತ ಸ್ಥಾಪನೆ ಮಾಡ್ತಾನೆ. ಇನ್ನು ವದಂತಪುರಿಯನ್ನ ಸ್ಥಾಪನೆ ಮಾಡಿದವನು ಪಾಲವಂಶದ ಒಂದನೇ ಗೋಪಾಲ ಇದನ್ನ ರಚನೆ ಮಾಡ್ದ. ಇವೆಲ್ಲ ಮಾಡಿದ್ ಯಾಕೆ ಅಂತಂತಂದ್ರೆ ನಳಂದ ವಂಶದಲ್ಲಿ ಸ್ವಲ್ಪ ನಳಂದದ ವಿಶ್ವವಿದ್ಯಾಲಯದ ಒಂದು ಅತ್ಯಮೂಲ್ಯವಾಗಿರ್ತಕ್ಕಂಥ ಪ್ರಗತಿಯಲ್ಲಿ ಸ್ವಲ್ಪ ಇಳಿಮುಖ ಆಗ್ತಾ ಇತ್ತು. ಆಗ ಮತ್ತೊಂದು ವಿಶೇಷವಾದಂಥ ವ್ಯವಸ್ಥೆಯನ್ನು ತರಬೇಕು ಅನ್ನೋ ಕಾರಣಕ್ಕಾಗಿ ಈ ಒಂದು ಸಂಸ್ಕೃತಿಯನ್ನ ತರ್ತಾನೆ. ಮುಂದೆ ಇವುಗಳನ್ನೆಲ್ಲ ನಾಶ ಮಾಡಿದವನು ಯಾರು ಅಂತಂದ್ರೆ ಬಕ್ತಿಯಾರ್ ಖಿಲ್ಜಿ. ನೆನ್ಪಿಟ್ಕೊಳ್ಳಿ, ಬಕ್ತಿಯಾರ್ ಖಿಲ್ಜಿ ಯಾರು ಇವನು ಅಂತಂದ್ರೆ ಮೊಹಮ್ಮದ್ ಗೋರಿಯ ದಂಡನಾಯಕ. ಮೊಹಮ್ಮದ್ ಗೋರಿಯ ದಂಡನಾಯಕ ಆತನೇ ಈ ಎಲ್ಲ ವಿವಿಗಳನ್ನ ಸುಟ್ಟಾಕಿ ಬಿಸಾಕ್ತಾನೆ. ಯಾಕೆ ಅಂತಂದ್ರೆ ನಿಮಗೆ ನೆನಪಿದೆ ಅಲ್ಲ ಹಿಂದೆ ಹೇಳಿರ್ತಕ್ಕಂಥದ್ದು, ಮೊಹಮ್ಮದ್ ಗೋರಿ ಗೆದ್ದಂತ ಪ್ರಾಂತ್ಯಗಳನ್ನ ನಾಲ್ಕು ಭಾಗ ಮಾಡಿದ್ದ. ಒಂದು ಗಜ್ನಿಯ ಭಾಗಗಳು, ಇನ್ನೊಂದು ಮುಲ್ತಾನ್ ಭಾಗಗಳು, ಮತ್ತೊಂದು ದೆಹಲಿ ಭಾಗಗಳು, ನಾಲ್ಕನೇದು ಬಿಹಾರ್ ಮತ್ತು ಬಂಗಾಳ ಭಾಗಗಳು. ನಾಲ್ಕು ಭಾಗ ಮಾಡಿದ್ದ. ಹಾಗಾಗಿ ಮೊಹಮ್ಮದ್ ಗೋರಿಯ ನಾಲ್ಕು ಗುಲಾಮರು ನಾಲ್ಕು ಭಾಗಗಳನ್ನು ನೋಡ್ಕೊಂತಾ ಬಂದ್ರು. ಅದರಲ್ಲಿ ತಾಜುದ್ದೀನ್ ಎಲ್ಡೋಸ್ ಎಲ್ಡೋಸ್ ಈ ಭಾಗವನ್ನು ಇಟ್ಕೊಂಡಿದ್ದ, ಗಜ್ನಿ ಭಾಗವನ್ನ. ನಾಸಿರುದ್ದೀನ್ ಕಬಾಚ ಈ ಮುಲ್ತಾನ್ ಭಾಗ ಇಟ್ಕೊಂಡಿದ್ದ. ಕುತುಬುದ್ದೀನ್ ಐಬಕ್ ದೆಹಲಿ ಭಾಗವನ್ನು ಇಟ್ಕೊಂಡ. ಬಿಹಾರ್ ಬಂಗಾಳವನ್ನ ಬಕ್ತಿಯಾರ್ ಖಿಲ್ಜಿ ಬಿಟ್ಕೊಟ್ಟಿದ್ರು. ಆ ಸಂದರ್ಭದಲ್ಲೇ ಬಕ್ತಿಯಾರ್ ಖಿಲ್ಜಿ ಕಂಪ್ಲೀಟ್ ಆಗಿ ದಾರುಲ್ ಇಸ್ಲಾಂನ ನೀತಿಯನ್ನು ಅನುಸರಣೆ ಮಾಡ್ತಾ ಇದ್ದವನು. ಹಾಗಾಗಿ ಈ ಒಂದು ದೇವಾಲಯಗಳನ್ನ ಆತ ನಾಶ ಮಾಡ್ದ. ಓಕೆ, ಅಲ್ಲ ಈ ಮೊನಾಸ್ಟರೀಸ್ಗಳನ್ನ, ವಿಶ್ವವಿದ್ಯಾಲಯಗಳನ್ನ. ನೆಕ್ಸ್ಟ್ ಬರೋಣ, nineteen questions. Who among the following officers was not associated with Alauddin Khilji's market? Alauddin ಖಿಲ್ಜಿಯ market ಕಂಟ್ರೋಲಿಗೆ ಸಂಬಂಧಪಟ್ಟಂತೆ ಈ ಕೆಳಗಿನವರಲ್ಲಿ ಯಾರು ಅದಕ್ಕೆ ಸಂಬಂಧ ಪಡುವುದಿಲ್ಲ ಅಂತಿದೆ. ದಿವಾನಿ ರಿಯಾಸತ್, ದಿವಾನ್ ಶಹನಾಯಿ ಮಂಡಿ, ದಿವಾನ್ ಹಿ ಬರೀದ್, ದಿವಾನ್ ಇ ಮಸ್ತಕ್ ರಾಜ್ ಅಂತ. ಈ ನಾಲ್ಕರಲ್ಲಿ ಯಾವುದು ಸಂಬಂಧ ಪಡಲ್ಲ ಅಂತ ನಿಮಗೆ ಕೇಳಲಾಗ್ತಾ ಇದೆ ಅಲ್ವಾ? ಸೊ ಇದನ್ನ ನಿಮ್ಗೆ ಖಿಲ್ಜಿ ಡೈನಸ್ಟಿಯಲ್ಲಿ ಮಾಡುವಾಗ ಬಹಳ ನೀಟಾಗಿ ಹೇಳಿದೀನಿ. ದಿವಾನ್ ಇ ಮಸ್ತಕ್ ರಾಜ್ ಅನ್ನೋದು ಇದು ಕಂದಾಯ ಇಲಾಖೆಗೆ ಸಂಬಂಧಪಟ್ಟವನು, ಇದು ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ದಿವಾನ್ ಇ ಮಸ್ತಕ್ ರಾಜ್, ಇದು ಕಂದಾಯ ವಸೂಲಿಗೆ ನೇಮಕ ಮಾಡಿದಂಥದ್ದು. ಬಟ್ ನಮ್ಗಿಲ್ಲಿ ಮಾರ್ಕೆಟ್ ಕಂಟ್ರೋಲಿಗೆ ಕೇಳಿರೋದ್ರಿಂದ ದಿವಾನ್ ಇ ರಿಯಾಸತ್, ಶಹನಾಯಿ ಮಂಡಿ, ಬರೀದ್ ಇದೆಲ್ಲ ಮಾರ್ಕೆಟಿಗೆ ಸಂಬಂಧಪಟ್ಟಂತ ಆಡಳಿತ ವ್ಯವಸ್ಥೆ. ಬನ್ನಿ ಅವರ ಅಷ್ಟು ಅಧಿಕಾರಿಗಳನ್ನು ಒಮ್ಮೆ ಹೇಳ್ಕೊಂಬರ್ತೀನಿ. ದಿವಾನಿ ರಿಸಾಲತ್ ಅಂತ ಬರ್ತದೆ.
ದಿವಾನಿ ರಿಸಾಲತ್ ಏನಿದು ಅಂದ್ರೆ ಇವನು ಸಂಪೂರ್ಣವಾಗಿ ಮೇಲ್ಮನವಿಯನ್ನ ನೋಡ್ಕೊಳ್ತಾ ಅಂದ್ರೆ ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥ ಒಂದು ಇಲಾಖೆ. ವಿದೇಶಾಂಗ ವ್ಯವಹಾರಗಳ ಉಸ್ತುವಾರಿ, ರಾಜತಾಂತ್ರಿಕ ಪತ್ರ ವ್ಯವಹಾರಗಳ ಉಸ್ತುವಾರಿ ಅವನಿಗೆ ಕೊಡಲಾಗ್ತಾ ಇತ್ತು. ದಿವಾನಿ ಆರಿಜ್ ಅಥವಾ ಆರ್ಚ್ ಅಂತ ಕರಿತೀವಿ, ಅಲಾವುದ್ದೀನ್ ಖಿಲ್ಜಿ ಜಾರಿಗೆ ತಂದಿದ್ದು. ಮಿಲಿಟರಿ ಇಲಾಖೆಯ ಹೆಡ್ ಇವನಾಗಿರ್ತಾ ಇದ್ದ. ಓಕೆ, ಈ ಜವಾಬ್ದಾರಿಯನ್ನ, ಸೈನ್ಯವನ್ನ ನೇಮಕ ಮಾಡೋ ಜವಾಬ್ದಾರಿ ಕೂಡ ಇವನು ಕೊಟ್ಟಿದ್ರು. ಮುಂದೆ ಈ ಇಲಾಖೆಯನ್ನ ಬಲ್ಬನ್ ಕೂಡ ಮುಂದಿನ ವ್ಯವಸ್ಥೆಗಳಲ್ಲಿ ಪರಿಚಯಿಸ್ತಾ ಹೋಗ್ತಾನೆ. ದಿವಾನ್ ಇ ಇಷ್ತಿಯಾಕ್ ಅಂತ ಬರುತ್ತೆ, ಇದು ಪಿಂಚಣಿ ಇಲಾಖೆ. ದಿವಾನ್ ಇ ಮಸ್ತಕರಾಜ್ ನಿಮಗೆ ಇದೇ ಹೇಳಿದ್ದು, ಈತ ಕಂದಾಯ ಇಲಾಖೆಯನ್ನ ನೋಡ್ಕೊಳ್ತಾ ಇದ್ದಂಥವನು. ದಿವಾನ್ ಇ ಖೋಹಿ ಬರುತ್ತೆ, ತುಘಲಕ್ ಕಾಲಕ್ಕೆ ಕೃಷಿ ಇಲಾಖೆ ಆಗಿತ್ತಿದ್ದು, ರಾಜ್ಯದಲ್ಲಿ ಕೃಷಿ ಇಲಾಖೆಗಳನ್ನ ನಿರ್ವಹಣೆ ಮಾಡ್ತಾ ಇದ್ರು. ದಿವಾನಿ ಇನ್ಶಾ ಇದು ಪತ್ರ ವ್ಯವಹಾರ ನೋಡ್ಕೊಳ್ಳುತ್ತೆ. ದಿವಾನಿ ಬಂದಗಾನ್ ಇದು ಕೂಡ ನಮ್ಮಲ್ಲಿ ಬರುತ್ತೆ, ಗುಲಾಮರ ಇಲಾಖೆ, ಇದು ಖಿಲ್ಜಿ ವಂಶದಿಂದ ಬರುತ್ತೆ. ದಿವಾನಿ ಖಾಜಾ ನ್ಯಾಯಾಂಗ ನೋಡ್ಕೊಳ್ತಾ ಇದ್ದ. ದಿವಾನ್ ಇ ಅಶ್ ಮತ್ತೆ ದತ್ತಿಯನ್ನ ನೋಡ್ಕೊಳ್ತಿದ್ದವರು. ಹೀಗೆ ಆ ದೆಹಲಿ ಸುಲ್ತಾನರ ಎಂಟು ಆಫೀಸರ್ಗಳು ತುಂಬಾ ಅದ್ಭುತವಾದಂತ ವಿವರಣೆ ನಿಮ್ಗಿಲ್ಲಿ ಬರ್ತದೆ. ಹಂಗಾಗಿ ಇಷ್ಟೊಂದು ಉತ್ತಮವಾದಂತ ವಿಡಿಯೋಗಳು ನಿಮ್ಗೋಸ್ಕರ ಸಿಗ್ತಾ ಇದೆ ಅಂದ್ರೆ ಸ್ಫೂರ್ತಿ ಅಕಾಡೆಮಿಯನ್ನ ನೀವು ಸಹಾಯ ಮಾಡಿರೋದು, ಅದು ಕೊಡ್ತಾ ಇರುವಂತಹ ಅಭೂತಪೂರ್ವ ಪ್ರೋತ್ಸಾಹ. ಬಹಳ ಜನ ಕ್ಯೂ ಆರ್ ಕೋಡಲ್ಲಿ ಒಂದಿಷ್ಟು ನಿಮ್ಗೆ ಆದಷ್ಟು ಧನ ಸಹಾಯ ಮಾಡ್ತಾ ಇದ್ದೀರಿ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬರಬೇಕು ಅಂತ ನಿಮ್ಮಿಂದ ನಿರೀಕ್ಷೆ ಇದೆ. ಆ ನಿರೀಕ್ಷೆಯಲ್ಲಿ ನಾನಿದ್ದೀನಿ. ತಾವೆಲ್ಲರೂ ವಿಡಿಯೋವನ್ನ ಸಪೋರ್ಟ್ ಮಾಡ್ತಾ ಇರಿ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ thank you, bye.